ಪುಟ್ಟಣ್ಣಗಳೇ ಆಶೀರ್ವಾದ, ಅಣ್ಣವರೇ ನಮಸ್ಕಾರ. ಇವತ್ತು ಒಂದು ಕಥೆ ಹೇಳಲಿಕ್ಕೆ ಬಂದಿದ್ದೀನಿ. ಇವತ್ತು ಗುಂಡ ಮತ್ತು ಕತ್ತೆ ಕಥೆನ ಹೇಳ್ತೀನಿ. ಸ್ನೇಹಿತರೆ, ನೀವು ಯಾರ್ಯಾರು ನಮಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ, ಒಂದು ಕಾಮೆಂಟ್ ಹಾಕಿ. ಸರಿ, ಕಥೆನ ಶುರು ಹಚ್ಚೋಣ. ಒಂದು ಊರಿನಲ್ಲಿ ಒಬ್ಬ ಗುಂಡ ಇದ್ದಾನೆ. ಆ ಗುಂಡನಿಗೆ ಅಚ್ಚುಮೆಚ್ಚಿನ ಗೆಳೆಯ ಅಂದರೆ ಕತ್ತೆ. ತಾನು ತಯಾರು ಮಾಡಿದ ತಿಂಡಿಗಳನ್ನು ಕತ್ತೆ ಮೇಲೆ ಹಾಕೊಂಡೋಗಿ ಸಂತೆ ಮಾರಿಬಿಟ್ಟು ಬರೋದು ಇವನ ದಿನನಿತ್ಯದ ಕೆಲಸ. ಎಂದಿನಂತೆ ಇವನು ರಾತ್ರಿ ಹೊತ್ತು ಎಲ್ಲ ತಯಾರು ಮಾಡ್ಕೊಂಡು ಬೆಳಗಿನಾಗ ಕತ್ತೆ ಮೇಲೆ ತುಂಬಿಕೊಂಡು ಹೋಗ್ತಾ ಇರ್ತಾನೆ. ಸಂತೆ ಹೋಗಿ ಸೇರಿದ, ಒಳ್ಳೆ ವ್ಯಾಪಾರ ಆಯಿತು, ಸಂಪಾದನೆನೂ ಸಿಕ್ತು. ಪುನಃ ಹೊತ್ತಿಂದ ಬರ್ತಾ ಇದ್ದಾನೆ. ಬರಬೇಕಾದ್ರೆ ಪುಟಾಣಿಗಳೇ ಆಯಾಸ ಆಗಿರ್ತದಲ್ಲ, ಒಂದು ತಂಪಾದ ಮರ ಸಿಗುತ್ತೆ. ಮರದಡಿಲಿ ಹೋಗಿ ಮಲಗಿಬಿಡ್ತಾನೆ. ಸ್ವಲ್ಪ ವಿಶ್ರಾಂತಿ ತಗೊಂಡು ಆಮೇಲೆ ಮನೆಗೆ ಹೋದರೆ ಹೋಯ್ತು ಆಯಿತು ಅಂತ. ಈ ಕತ್ತೆ ಏನು ಮಾಡುತ್ತೆ, ಕತ್ತೆನೂ ತಾನು ಮನೆ ಕತ್ತದೆ. ಆಗ ಇಬ್ಬರು ನಿದ್ರೆಯಲ್ಲಿ ಜಾರಿರ್ತಾರೆ. ಆಗ ಒಂದು ಬೃಹದಾಕಾರದ ಒಂದು ಹಾವು ಗುಂಡಿನ ಹತ್ರ ಬರ್ತಾ ಇರ್ತದೆ. ಇದನ್ನು ಕತ್ತೆ ಸೂಕ್ಷ್ಮವಾಗಿ ಗಮನಿಸ್ಬಿಟ್ಟು ಬೆಚ್ಚಿ ಬೆದರಿ ಎದ್ದುಬಿಟ್ಟು, ಓಹೋ ನಮ್ಮ ಸಾಹುಕಾರ ದಿಕ್ಕು ಬರ್ತಾ ಇದೆ ಹಾವು, ಕಚ್ಚಿಬಿಟ್ರೆ ಸತ್ತೋಗ್ಬಿಡ್ತಾರೆ ಅಂದ್ಬಿಟ್ಟು ಹೇಳಿ ಅದೇನು ಮಾಡ್ತದೆ, ಗುಂಡನ್ನ ಏಳಿಸ್ನಿಲ್ಲ, ಒಂದು ಮರದ ಕೊಂಟನ್ನ ತೆಗೆದು ಹಾವು ಮೇಲೆ ಇಟ್ಟು ಸಾಯಿಸ್ಬಿಡ್ತದೆ. ಮರದ ಕೊಂಟನ್ನ ಯಾವಾಗ ಇಟ್ಟೋ ಕತ್ತೆ ಇಡ್ತೋ ಆ ಸದ್ಗೆ ಗುಂಡ ಎದ್ದುಬಿಟ್ಟು ಗಾಬರಿಯಿಂದ, ಹಾಂ ಹಾವು ಎಲ್ಲಿತ್ತು, ಯಾಕೆ ಬಂತು, ಇದನ್ನು ಸಾಯಿಸೋರು ಯಾರು, ಮರದ ಕೊಂಟ ಹಾವಿನ ಮೇಲೆ ಇಟ್ಟವ್ರು ಯಾರು ಅಂತ ಪ್ರಶ್ನೆಗಳನ್ನ ಕೇಳ್ತಾನೆ. ಕತ್ತೆ, ನಾನೇ ಮಾಡಿದೆ ಸಾವುಕಾರ್ರೆ, ನಿಮ್ಮ ಹತ್ರ ಬರ್ತಾಯಿತ್ತು, ಕಚ್ಚಿಬಿಟ್ರೆ ಸತ್ತೋಗ್ಬಿಡ್ತೀರಿ ಅಂತ ತಿಳ್ಕೊಂಡು ನಾನೇ ಅದನ್ನು ಮುಗಿಸ್ಬಿಟ್ಟು ಅಂತ ಹೇಳುತ್ತೆ. ಆಗ ಈ ಗುಂಡನಿಗೆ ಭಾಳ ಸಂತೋಷ ಆಗತ್ತೆ. ನನ್ನನ್ನು ಕಾಪಾಡ್ಬಿಡ್ತು, ನನ್ನ ಪ್ರಾಣ ರಕ್ಷಣೆ ಮಾಡಿಬಿಡ್ತು ಇದು ಅಂತ ತಿಳ್ಕೊಂಡು ಭಾಳ ಸಂತೋಷ ಆಗಿ ಮುದ್ದಾಡ್ಬಿಡ್ತಾನೆ.
ಆಗ ಇದನ್ನು ಮನೆಗೆ ಕರ್ಕೊಂಡೋಗ್ಬೇಕು. ಮನೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಹೋಯ್ತಾ ಹೋಯ್ತಾ ಕತ್ತೆ ಜೋರಾಗಿ ಹೋಯ್ತದೆ. ಯಾಕೆ ತೂಕ ಇಲ್ವಲ್ಲ, ಮೇಲ್ಗಡೆ ಭಾರ ಇಲ್ಲ, ಐಟಮ್ಸ್ ಎಲ್ಲ ನಾವು ಸಂತೆಲಿ ಮಾರ್ಬಿಟ್ಟದೆ. ಈಗ ಫ್ರೀ ಕತ್ತೆ, ಬರೀ ಕತ್ತೆ ಜೋರಾಗಿ ಹೋಯ್ತದೆ. ಈ ಗುಂಡ, ಏ ನಿಲ್ಲು ಕತ್ತೆ, ನಿಲ್ಲು ಕತ್ತೆ, ನನ್ನ ಬಿಟ್ಟು ಓಡಬೇಡ, ನಿಲ್ಲು ಕತ್ತೆ ಅಂತ ಕೂಗ್ಕೊತಾನೆ. ಅದು ಕತ್ತೆ ಜೋರಾಗಿ ಹೋಯ್ತದೆ. ಬರೀ ಯಜಮಾನ್ರೆ, ನಾನು ಹೋಗಿ ವಿಶ್ರಾಂತಿ ತಗೋಬೇಕು, ಮಲಿಬೇಕು, ಜೋರಾಗಿ ಹೋಯ್ತೀನಿ ನಾನು, ನಿಮ್ಮ ನಿಧಾನದಲ್ಲಿ ಬನ್ನಿ ಅಂತ ಹೇಳ್ಕೊಂಡು ಹೇಳ್ಕೊಂಡು ಹೋಯ್ತಾ ಇದ್ದಾಗಲೇ ಒಂದು ಗುಂಡಿಗೆ ಹೋಗಿ ಬಿದ್ದೋಗ್ಬಿಡ್ತದೆ. ಆಗ ಗುಂಡನಿಗೆ ಭಾಳ ಗಾಬರಿ ಆಯ್ತದೆ. ಗಾಬರಿ ಜೊತೆಗೆ ಯೋಚನೆ ಹೋಗ್ತಿರ್ತದೆ, ಇಷ್ಟು ಆಳವಾದ ಗುಂಡಿಯಿಂದ ಕತ್ತೆನ ನಾನು ಹೇಗೆ ತೆಗೆಯೋದು? ಆಗ ಅವನು ಗೊತ್ತಿರೋ ಐಡಿಯಾಗಳನ್ನೆಲ್ಲ ಉಪಯೋಗಿಸ್ತಾನೆ. ಒಂದು ಮರದ ಬಳ್ಳಿಗಳು ಇರ್ತಾವಲ್ಲ, ಅಂಬು ಅಂಬನ್ನೆಲ್ಲ ತೆಗೆದು ಗುಂಡಿ ಬಿಟ್ಟು, ಏ ಕತ್ತೆರಾಯ, ಇದನ್ನು ಕಚ್ಕೋ, ನಾನು ಎಳ್ಕೊತೀನಿ ಅಂತ ಹೇಳ್ತಾನೆ. ಎಳೆಯೋಕ್ಕಾಗಲ್ಲ. ಹಗ್ಗ ಬಿಡ್ತಾನೆ, ಕಚ್ಕೋ ಇದನ್ನು ನಾನು ಎಳ್ಕೊತೀನಿ ಅನ್ನತ್ತೆ, ಎಳೆಯೋಕ್ಕಾಗಲ್ಲ. ಆಗ ಯೋಚನೆ ಮಾಡ್ತಾ ಕೂತ್ಕೋತಾನೆ. ಆಗ ಅದೇ ದಾರಿನಲ್ಲಿ ಒಬ್ಬ ಮನುಷ್ಯ ಬರ್ತಾ ಇರ್ತಾನೆ. ಏನು ನಡೀತಾ ಇದೆ ಇಲ್ಲಿ ಅಂತ ಆ ಮನುಷ್ಯ ಗುಂಡನ್ನ ಕೇಳ್ತಾನೆ. ಅದಕ್ಕೆ ನನ್ನ ಕತ್ತೆ ಗುಂಡಿ ಒಳಗಡೆ ಬಿದ್ದೋಗ್ಬಿಟ್ಟಿದೆ, ಅದನ್ನು ಮೇಲೆತ್ತಕ್ಕೆ ಏನಾದ್ರು ಸಹಾಯ ಇದ್ದರೆ ಹೇಳಿ. ಇಷ್ಟು ದೊಡ್ಡ ಗುಂಡಿ ಒಳಗಡೆ ಬಿದ್ದೋಗಿದೆ, ಅದನ್ನು ಮೇಲೆತ್ತಕ್ಕಾಗಲ್ಲ, ಒಂದು ಕೆಲಸ ಮಾಡು, ಈ ಕತ್ತೆ ಇಲ್ಲಿರಲಿ, ನೀನು ಮನೆಗೆ ಹೋಗು, ಕತ್ತೆ ಜೊತೆ ನೀನು ಯಾಕೆ ಒದ್ದಾಡ್ತೀಯ, ಕತ್ತೆನ ಮೇಲೆತ್ತಕ್ಕಾಗಲ್ಲ, ನೀನೇ ಕ ಕಷ್ಟ ಬಿದ್ದೆ. ಆಗ ಅಂತಾನೆ ಗುಂಡ, ನನ್ನ ಕತ್ತೆ ನೆನ್ನೆನೂ ಸರಿಯಾಗಿ ಮೇವು ಮೇದಿಲ್ಲ, ಹುಲ್ಲು ತಿಂದಿಲ್ಲ, ನನ್ನ ಕತ್ತೆನ ಬಿಟ್ಟು ಹೋಗಾಗ ಹೋಗಲ್ಲ, ನನ್ನ ಕತ್ತೆನ ಮೇಲಕ್ಕೆತ್ತಕ್ಕಾದ್ರೆ ಏನಾದರೂ ಉಪಾಯ ಇದ್ದರೆ ಹೇಳಿ ಅಂತ ಇದ್ದರೆ ಆ ಹೇಳಿದ್ರೆ ನೀನು ಕತ್ತೆ ಬಿಟ್ಟು ಹೋಗು ಅಂತ ಹೇಳ್ತೀಯ ಅಂಥೇಳಿ ಅವನು ಅಲ್ಲೇ ಕೂತು ಬಿಡ್ತಾನೆ. ಅಂತಿತ್ತು ಸಂಜೆ ಆಯಿತು, ಅಲ್ಲೇ ಕೂತು ಬಿಟ್ಟ. ಪುನಃ ಬೆಳಗ್ಗೆ ಆಯಿತು. ಆಗ ಬೆಳಗ್ಗೆ ಆದರೆ ಒಬ್ಬ ಋಷಿ ಬರ್ತಾ ಇರ್ತಾನೆ ಅತ್ತಿಂದ. ಆಗ ಏನು ನಡೀತಾ ಇದೆ ಇಲ್ಲಿ ಅಂತ ಆ ಗುಂಡನ್ನ ಅವನು ಕೇಳ್ತಾನೆ. ಆಗ ನನ್ನ ಕತ್ತೆ ನೆನ್ನೆ ಬರಬೇಕಾದ್ರೆ ಗುಂಡಿ ಒಳಗಡೆ ಜಾರು ಬಿದ್ದೋಯ್ತು, ಮೇಲೆ ಎತ್ತಕ್ಕಾಯ್ತಾ ಇಲ್ಲ, ಏನಾದ್ರು ಉಪಾಯ ಇದ್ದರೆ ಹೇಳಿ ಅಂತ ಗುಂಡ ಋಷಿನ ಕೇಳ್ತಾನೆ. ಆ ಋಷಿನೂ ಅದೇ ಮಾತು ಹೇಳ್ತಾನೆ, ಈ ಕತ್ತೆ ಭಾಳ ಆಳವಾಗಿ ಬಿದ್ದೋಗಿದೆ, ಆಳಕ್ಕೆ ಬಿದ್ದೋಗಿದೆ, ಎತ್ತಕ್ಕಾಗಲ್ಲ, ತಮಾಷೆ ಮಾತಲ್ಲ, ನೀನೊಂದು ಕೆಲಸ ಮಾಡು, ಕತ್ತೆನ ಬಿಟ್ಬಿಟ್ಟು ನೀನು ಮನೆಗೆ ಸೇರ್ಕೋ ಅಂತ ಋಷಿಗೂ ಋಷಿ ಗುಂಡನಿಗೆ ಹೇಳ್ತಾನೆ. ಇಲ್ಲ ಇಲ್ಲ, ಇದು ನನ್ನ ಅಚ್ಚುಮೆಚ್ಚಿನ ಕತ್ತೆ, ನಾನು ಬಿಟ್ಟು ಹೋಗಲಾರೆ, ಏನಾದ್ರು ಉಪಯೋಗ ಉಪಾಯ ಇದ್ದರೆ ಹೇಳಿ ಅಂತ ಗುಂಡ ಮತ್ತೆ ಋಷಿನ ಕೇಳ್ಕೊತಾನೆ. ಆಗ ಋಷಿ, ಭಾಳ ನೀನು ಕತ್ತೆನ ಹಚ್ಕೊಂಡಿದೀಯಾ, ಹಾಂ ಭಾಳ ಪ್ರೀತಿ ಪಡ್ತೀಯ ಕತ್ತೆನ ಅಂತೇಳಿ ಒಂದು ಕೆಲಸ ಮಾಡಪ್ಪ, ಈ ಗುಂಡಿಗೆ ಮಣ್ಣು ತಂದು ತಂದು ಹೊರಗಡೆ ತಂದು ಇಲ್ಲಿಗೆ ಹಾಕು, ಗುಂಡಿ ಮುಚ್ಚಿದ್ರೆ ಸರಿಯಾಗತ್ತೆ ಅಂತ ಋಷಿ ಹೇಳ್ತಾನೆ. ಗುಂಡಿ ಮುಚ್ಚಿದ್ರೆ ನನ್ನ ಕತ್ತೆ ಸತ್ತೋಗ್ಬಿಡ್ತದೆ ಅಂತ ಗುಂಡ ಕೇಳ್ತಾನೆ. ಇಲ್ಲ ಇಲ್ಲ, ನನ್ನ ಮೇಲೆ ನೀನು ಅನುಮಾನ ಪಡಬೇಡ, ನಾನು ಹೇಳ್ದಾಗ ಕೇಳು. ಮೊದಲು ಗುಂಡಿಗೆ ಮಣ್ಣು ತಂದು ತಂದು ಹಾಕು, ಗುಂಡಿ ಮುಚ್ಚು, ಕತ್ತೆ ಮೇಲಕ್ಕೆ ಬರ್ತದೆ ಅಂತ ಋಷಿ ಹೇಳ್ಬಿಟ್ಟು ಅವನ ಪಾಡ್ಗವನು ಹೊಂಟೋಗ್ತಾನೆ. ಆಗ ಗುಂಡ ಹೊರಗಡೆಯಿಂದ ತಂದು ತಂದು ಮಣ್ಣು ತಂದು ಗುಂಡಿ ಎಲ್ಲ ಮುಚ್ತಾನೆ. ಆಗ ಕತ್ತೆ ಒಂದು ಸ್ವಲ್ಪ ಹತ್ತಲಿಕ್ಕೆ ಟ್ರೈ ಮಾಡುತ್ತೆ. ಆಗ ಗುಂಡಿಗೆ ಇನ್ನೂ ಧೈರ್ಯ ಬರ್ತದೆ. ಓ, ಗುಂಡಿ ಎಲ್ಲ ಮುಚ್ಚಿಬಿಟ್ರೆ ಕತ್ತೆ ಈಜೆ ಮ್ಯಾಕ್ ಬಂದ್ಬಿಡ್ತದೆ ಅಂತೇಳಿ ಮಣ್ಣು ತಂದು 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 ಗುಂಡಿಗಿಟ್ಟು ಕತ್ತೆ ಮೇಲಕ್ಕೆ ಬರ್ತದೆ. ಆಗ ಕತ್ತೆನ ಮುದ್ದಾಡ್ಕೊಂಡು ಗೆಳೆಯ ಬದುಕೇನೋ ಗೆಳೆಯ ಅಂದ್ಬಿಟ್ಟು ಹೇಳಿ ತಪ್ಕೊಂಡು ಇಬ್ಬರು ಮನೆಗೆ ಹೋಗಿ ಸೇರ್ಕೋತಾರೆ. ಆಗ ರಾತ್ರಿ ಆಯಿತು. ಪುನಃ ಬೆಳಗಿನಾಗ ಮಾಮೂಲಿ ಸಂತೆಗೆ ಹೋಗ್ಬೇಕು. ಸಂತೆಗೆ ಹೋಗ್ಬೇಕಾದ್ರೆ ಈ ದಾರಿಲಿ ಹೋಗೋದು ಬೇಡ, ಬೇರೆ ದಾರಿಲಿ ಹೋಗೋಣ ಅಂಥೇಳಿ ಬೇರೆ ದಾರಿ ಹಿಡಿತಾನೆ. ಆಗ ಬೇರೆ ದಾರಿಲಿ ಹೋಗ್ಬೇಕಾದ್ರೆ ಕಾಡಿನಲ್ಲಿ ಒಂದು ಮರ ಅಳ್ಳಾಡ್ದಾಗತ್ತೆ. ಅಳ್ಳಾಡೋ ಶಬ್ದಕ್ಕೆ ಕತ್ತೆ ಬೆಚ್ಚಿ ಬೆದರಿ ನಿಂತೋಗ್ಬಿಡ್ತದೆ. ಬಾರೋ ಗುಂಡ, ಯಾಕೋ ನಿಂತ್ಕೊಂಡೆ ಅಲ್ಲೇ, ಸಾಕಾಗತ್ತೆ ನಾವು, ಬಾರೋ ಕತೆ ಹೇಳ್ತೀನಿ ಬಾರೋ, ಸಾಂಗ್ಸ್ ಹೇಳ್ತೀನಿ ಬಾರೋ ಅನ್ನತ್ತೆ. ಕತ್ತೆ ಮುಂದಕ್ಕೆ ಜಗ್ಗೋದಿಲ್ಲ. ಆಗ ಆಹಾ ಹಾ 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 ಅಂಕಲ್ ಹರ್ಸ್ಕೊಂಡು ಮರದಿಂದ ಕೆಳ ಕೆಳಗೆ ಬರ್ತದೆ. ನೀನು ಕೊಳ್ಳೆ ದೆವ್ವನ ಅಂತ ಗುಂಡ ಕೇಳ್ತಾನೆ. ನಾನು ಕೊಳ್ಳೆ ದೆವ್ವ ಅಲ್ಲ, ಭೂತ ಅನ್ನುತ್ತೆ. ನೀನು ಹೀಗೆ ಸಿಕ್ಕಿದೆ, ನಿನ್ನನ್ನು ತಿಂದಾಕ್ವೆ, ನಿನ್ನನ್ನು ಈಗ ಬಿಡಲಾರೆ ಅಂದ್ಬಿಟ್ಟು ಮುಂದಕ್ಕೆ ಬರ್ತಾನೆ, ಒಬ್ಬರ ಮುಂದಕ್ಕೆ ಬರ್ತದೆ. ಆಗ ಗುಂಡ ಅಂತಾನೆ, ನನ್ನನ್ನು ತಿನ್ನಬೇಡ, ಮನೆಯಲ್ಲಿ ಮಕ್ಕಳು ಮರಿಗಳೆಲ್ಲ ಇದ್ದಾರೆ, ಆಗಲಾಗಿ ನಾನು ಅವ್ರನ್ನೆಲ್ಲ ನೋಡ್ಕೋಬೇಕು, ನನ್ನನ್ನು ತಿನ್ನಬೇಡ ನೀನು ಅಂತ ಕೇಳ್ಕೊತಾನೆ. ಹಾಗಾದರೆ ನಿನ್ನ ಕತ್ತೇನೋ ತಿನ್ನುವೆ ಅಂತ ಭೂತ ಹೇಳುತ್ತೆ. ಆಗ ಇಲ್ಲ ಇಲ್ಲ, ನನ್ನ ಕತ್ತೆನೂ ತಿನ್ನಬೇಡ, ನನಗೆ ಗೆಳೆಯ ಅಂತ ಇರೋದು ಕತ್ತೆ ಒಂದೇ, ಹಾಗಾಗಿ ಕತ್ತೆನೂ ತಿನ್ನಬೇಡ ನೀನು ಅಂತ ಕೇಳ ಹೇಳ್ತಾನೆ. ಆಗ ಇಲ್ಲ, ನಾನು ಹೆಚ್ಚಿಗೆ ಮಾತನಾಡಲಿಕ್ಕೆ ಹೋಗಲ್ಲ, ನನಗೆ ಆ ಟೈಮೂ ಇಲ್ಲ, ನನಗೆ ಹೊಟ್ಟೆ ತುಂಬ ಹಸಿತಾ ಇದೆ, ಇಂಥ ಸಮಯ ಬಿಟ್ಟ ಮೇಕಲ್ಲ, ನೀನು ತಿನ್ಕೋತೀನಿ ಅಂತ ಮುಂದಕ್ಕೆ ಬರ್ತದೆ.
ಆಗ ಗುಂಡ ಅಂತಾನೆ, ನೀನು ಕತ್ತೆ ನನ್ನನ್ನು ತಿನ್ನಬೇಡ, ನಿನ್ನ ಹೊಟ್ಟೆ ಹಸಿವು ತುಂಬಿಸೋಕ್ಕೆ ನನ್ನ ಹತ್ರ ತಿಂಡಿ ಇದೆ, ತಿಂಡಿ ಕೊಡ್ತೀನಿ ತಿನ್ನು ಅಂತೇಳಿ ರುಚಿಗೆ ಒಂದೇ ಒಂದು ಒಬ್ಬಟ್ಟು ತಿನ್ನು, ನಾನು ಮಾಡಿದ ತಿಂಡಿನ ಜನವೆಲ್ಲ ಚೆನ್ನಾಗಿದೆ ಅಂತೇಳಿ ಹೊಗಳ್ತಾರೆ, ಆಗಲಾಗಿ ಒಂದು ತಿನ್ನು ಒಬ್ಬಟ್ಟನ್ನ, ಆಮೇಲೆ ನೋಡು ನೀನು ಹೇಳು ಅಂತ ಹೇಳ್ತೆ ಒಂದು ಒಬ್ಬಟ್ಟನ್ನ ಭೂತದ ಕೈ ಕೊಡ್ತಾನೆ. ಆಗ ಭೂತ, ಇಂಥ ರುಚಿಕರವಾದ ಒಬ್ಬಟ್ಟನ್ನು ನಾನು ಎಲ್ಲೂ ತಿಂದಿಲ್ಲ, ಭಾಳ ರುಚಿಯಾಗಿದೆ, ಎಲ್ಲನೂ ನನಗೆ ಕೊಡು, ನಾನು ತಿಂದು ನನ್ನ ಹಸುವನ್ನ ತೀರಿಸ್ಕೊತೀನಿ ಅಂತ ಕೇಳುತ್ತೆ. ಅದಕ್ಕೆ ಗುಂಡ ಅಂತಾನೆ, ಇಲ್ಲ, ಇದನ್ನು ಮಾರಾಟ ಮಾಡಿ ಬಂದ ಲಾಭದಿಂದ ನಾನು ಮನೆ ನಡೆಸಬೇಕು, ಎಲ್ಲನೂ ಕೊಡಲಾರೆ ಅಂತ ಗುಂಡ ಹೇಳ್ತಾನೆ. ಆಗ ದೆವ್ವ ಅನ್ನತ್ತೆ, ಇಲ್ಲ ಇಲ್ಲ, ನನಗೆಲ್ಲನೂ ಬೇಕು, ಈ ಬೃಹತಾಕಾರದ ಮೈಗೆ ನಿನ್ನ ಒಬ್ಬಟ್ಟೇನು, ಎಲ್ಲ ತಿನ್ಕೋತೀನಿ ಅಂತ ಹೇಳುತ್ತೆ. ಆಗ ನನಗೆ ನಿನ್ನ ಕಂಡ್ರೆ ಹೆದರಿಕೆ, ದೊಡ್ಡ ಬೃಹತಾಕಾರದ ಭೂತ, ನಿನ್ನ ದ ನಿನ್ನ ದೇಹಕ್ಕೆ ತಕ್ಕಾಗೆ ಶಕ್ತಿ ಇದೆಯಾ, ನೀನು ಸುಮ್ಮನೆ ಸುಳ್ಳು ಹೇಳ್ತೀಯ ನೀನು ಅಂತ ಗುಂಡ ಹೇಳ್ತಾನೆ. ಇಲ್ಲ ಇಲ್ಲ, ನನಗೆ ಮಾಂತ್ರಿಕ ಶಕ್ತಿ ಇಲ್ಲ ಅಂತ ತಿಳ್ಕೊಂಡೆ, ಈಗೋ ನೋಡು ನನ್ನ ಮಾಂತ್ರಿಕ ಶಕ್ತಿಯಿಂದ ಏನು ಬೇಕಾದ್ರೂ ಮಾಡ್ತೀನಿ ಅಂತೇಳಿ ಅವನು ಮಾಯಮಂತ್ರ ಮಾಡಿ ಹಾವು, ಕತ್ತೆ, ಕುದುರೆ ಎಲ್ಲನೂ ಮಾಡಿ ಭೂತ ತೋರಿಸುತ್ತೆ. ಅಷ್ಟಿಗೆ ಇವನು ಗುಂಡ ಎದುರು ಬಿಡ್ತಾನೆ. ನೀನು ದಪ್ಪ ಆಗಬಲ್ಲೆ ಅಂತ ಹೇಳ್ತೀಯಲ್ಲ, ಸಣ್ಣ ಆಗನು ಸಣ್ಣನೂ ಆಗ್ತೀಯಾ ನೀನು ಅಂತ ಕೇಳ್ತಾನೆ. ಹೌದು, ನಾನು ಸಣ್ಣನೂ ಆಗಬಲ್ಲೆ, ದೊಡ್ಡದು ಆಗಬಲ್ಲೆ, ದಪ್ಪನೂ ಆಗಬಲ್ಲೆ, ಹೇಗೆ ಬೇಕಾದರೂ ಆಗುತ್ತೇನೆ ನನ್ನ ಮಾಯಶಕ್ತಿಯಿಂದ ಅಂತ ಭೂತ ಹೇಳುತ್ತೆ. ಆಗ ನೋಡೋಣ, ನೀನು ಸಣ್ಣ ಆಗು, ನೀನು ಸಣ್ಣ ಆದರೆ ನಿನ್ನ ಶಕ್ತಿ ತುಂಬ ಕಡಿಮೆ ಆಗುತ್ತಾ ಅಂತ ಗುಂಡ ಕೇಳ್ತಾನೆ. ಇಲ್ಲ ಇಲ್ಲ, ದೇಹ ಸಣ್ಣದಾದರೂ ಸರಿ ದೊಡ್ಡದಾದರೂ ಸರಿ ಶಕ್ತಿ ಮಾತ್ರ ಒಂದೇ ಅಂತ ಭೂತ ಹೇಳುತ್ತೆ. ಸಣ್ಣಾಗು ನೋಡೋಣ ಅಂತ ಗುಂಡ ಭೂತನ ಕೇಳ್ತಾನೆ. ಈಗ ನೋಡು ಸಣ್ಣ ಆಗ್ತೀನಿ ಅಂತೇಳಿ ತುಂಬ ಸಣ್ಣ ಆಯ್ತಾನೆ. ಇನ್ನೂ ಸಣ್ಣ ಆಗು ಅಂತಾನೆ ಗುಂಡ. ಅದಕ್ಕೆ ಓ ಈಗೋ ನೋಡು ಇನ್ನೂ ಸಣ್ಣ ಆಯ್ತೀನಿ ಏನು. ಆಗ ಕೈನಲ್ಲಿ ಒಂದು ಬಾಕ್ಸ್ ಇರ್ತದೆ. ಈ ಬಾಕ್ಸ್ ಒಳಗಡೆ ಕೂತ್ಕೊಳ್ಳೋಷ್ಟು ಸಣ್ಣ ಆಗ್ತೀಯ ನೀನು ಅಂತ ಗುಂಡ ಭೂತನ ಕೇಳುತ್ತೆ. ಭೂತನಿಗೆ ಎಲ್ಲಿ ಬಂತು ಬುದ್ಧಿ? ಮನುಷ್ಯನಿಗೆ ಬುದ್ಧಿ ಇರೋದು. ಓ, ನಿನ್ನ ಡಬ್ಬದೊಳಗಡೆ ಕೂತ್ಕೊಳ್ಳೋಷ್ಟು ಸಣ್ಣ ಆಗಬಲ್ಲೆ, ಈಗ ನೋಡು ನೀನು ಡಬ್ಬದೊಳಗೆ ಕೂತ್ಕೋದೆ ಅಂತ ಡಬ್ಬದೊಳಗೆ ಕೂತ್ಕೋತದೆ. ಈ ಗುಂಡ ಏನು ಮಾಡ್ತಾನೆ ಗೊತ್ತೇ ಪುಟಾಣಿಗಳೇ? ಡಬ್ಬಕ್ಕ ಮುಚ್ಚಳಾಕಿ ಮುಚ್ಚಿ ಬಿಡ್ತಾನೆ. ಆಗ ಭೂತ ಡಬ್ಬದೊಳಗೆ ಸೇರ್ಕೊಳ್ಳುತ್ತೆ, ಕೈಲಿ ಹಿಡ್ಕೊಂಡು ಹೊಂಟೋಗ್ಬಿಡ್ತದೆ.
ಕತೆ ಚೆನ್ನಾಗಿತ್ತಾ? ನೋಡಿದ್ರೆ ಎಷ್ಟು ಸೂಪರ್ ಇದೆ ಕತೆ. ಹಾಂ, ಅಂತೂ ಈ ಗುಂಡ ತಾನು ಬದುಕಂಡ, ಕತ್ತನು ಬದುಕಿಸ್ಕೊಂಡ, ಒಬ್ಬಟ್ಟನ್ನು ಬದುಕಿಸ್ಕೊಂಡ. ಭೂತನ ಮಾತ್ರ ಸಣ್ಣ ಡಬ್ಬದೊಳಗೆ ಹಾಕೊಂಡು ಮುಚ್ಚಿಟ್ಕೊಂಡು ಹೊಂಟು ಬಿಟ್ಟ. ಕತೆ ಚೆನ್ನಾಗಿತ್ತಾ? ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ. ನಾಳೆ ಪುನಃ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.